ಫ್ರೆಂಡ್ಸ್, ಈಶ್ವರಪ್ಪನವ್ರು ಹೇಳ್ತಾವ್ರೆ, ಅಮಿತ್ ಶಾ ಅವ್ರು ನಾನು ಮೀಟ್ ಮಾಡದೇ ಇರೋದಕ್ಕೆ ಕಾರಣ ಡೆಲ್ಲಿಗೆ ಕರೆಸಿ ಕೂಡ ರಾಘವೇಂದ್ರ ವಿರುದ್ಧ ನಾನು ನಿಲ್ಲಿ ಗೆಲ್ಲಿ ಅಂತ. ಆದರೆ ಅಮಿತ್ ಶಾ ಅವರ ಪ್ರಕಾರ ಏನಪ್ಪ ಅಂದರೆ, ನಾನು ಹೇಳಿದ ಮೇಲೂ ಇಂಡಿಪೆಂಡೆಂಟಾಗಿ ನಿಲ್ತೀನಿ ಅಂತ ಹೇಳಿದ ಮೇಲೆ ನಾನು ಮಾತಾಡೋಕ್ಕೆ ಇನ್ನೇನು ಉಳಿದೈತೆ ಅನ್ನೋದು ಒಂದು ಕಾರಣ. ಯಡಿಯೂರಪ್ಪ ಅವರು KJP ಕಟ್ಟಿದಂಥ ಸಂದರ್ಭದಲ್ಲಿ ರುದ್ರೇಗೌಡ ಎದುರಿಗೆ ಮೂರನೇ ಸ್ಥಾನಕ್ಕೆ ಹೋಗಿರ್ತಾರೆ, ಅದು BJP ಚಿಹ್ನೆ ಇಕ್ಕೊಂಡೇ ಕೂಡ. ಅಂಥದ್ರಾಗೆ ನೀವು ಇಂಥದ್ರಾಗ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡು ಇವ್ರು ಇನ್ನೇನು ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡಿ ಅಂತ ಅವ್ರು ಸುಮ್ಮನಾಗಿರೋದು ಅಷ್ಟೇ. ಈ ರಾಘವೇಂದ್ರ ವಿರುದ್ಧ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಲಿ, ಗೆಲ್ಲಿ, ಗೆದ್ದ ಮೇಲೆ ಪಕ್ಷಕ್ಕೆ ಸೇರಿಸ್ಕೊಂತೀನಿ ಅಂತ ಅಲ್ಲ. ಈಶ್ವರಪ್ಪ ಅವ್ರು ಏನು ಮಾಡಿದ್ದಾರೆ, ಮೇಡಮ್ ಸುಮಲತಾ ಅವ್ರನ್ನ ಇನ್ಸ್ಪೈರ್ ಆಗಿ ತೊಗೊಂಬಿಟ್ಟಿದ್ದಾರೆ. ಆ ಎಮ್ಮನೆ ಗೆದ್ದೈತೆ, ನಾನೇ ಗೆಲ್ಲಕ್ಕಾಗಲ್ಲ, ಇಷ್ಟು ಬೇಸು ಇಷ್ಟು ಬಲ ಇಕ್ಕೊಂಡು ಅಂತ. ಆದರೆ ಅಲ್ಲಿ ಮೇಡಮ್ ಸುಮಲತಾ ಗೆದ್ದಿದ್ದಕ್ಕೂ ಇಲ್ಲಿ ನೀವು ಇಂಡಿಪೆಂಡೆಂಟಾಗಿ ನಿಲ್ಕೊಂತ ಇರೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಮೇಡಮ್ ಅವರು ಸ್ವಾಭಿಮಾನಿ ಅಂತ ಹೇಳಿರು, ನೀವು ಹಿಂದುತ್ವ ಅಂತ ಹೇಳ್ತಾ ಇದ್ದೀರಾ. ಹಿಂದುತ್ವಕ್ಕೂ BJPಗೂ ಅವಿನಾಭಾವ ಸಂಬಂಧ ಇದೆ. ನೀವು ಅದರಲ್ಲೇ ಒಡೆದು ಆಳಕ್ಕೆ ಹೊರಟಿದ್ದೀರಾ. ನೀವು ಬ್ರಿಟಿಷ್ಗಿಂತ ಭಾಳ ಬುದ್ಧಿವಂತರಾಗ್ಬಿಟ್ಟಿದ್ದೀರಾ ಈಶ್ವರಪ್ಪರೇ. ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ.